ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅಂತ ನಾನು ಅಪಾಯಿಂಟ್ ಆಗಿದ್ದೀನಿ. ಸೊ ತಮಗೆಲ್ಲರಿಗೂ ಸ್ವಾಗತ. ಸೊ ತಮಗೆ ಚುನಾವಣಾ ಆಯೋಗ ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿನ್ನೆ ಸೊ ತನ್ನ ಹೊರಡಿಸಿರುವ ಆದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾರ್ವತ್ರಿಕ ಚುನಾವಣೆ, ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಬಗ್ಗೆ ವೇಳಾಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ಆ ವೇಳಾಪಟ್ಟಿ ಅನುಸಾರ ದಕ್ಷಿಣ ಕನ್ನಡ ಜಿಲ್ಲೆ ಮತಕ್ಷೇತ್ರವಾದ ಹದಿನೇಳು, ಇದರಲ್ಲೂ ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರ ಗೈಡ್ಲೈನ್ಸ್ ಪ್ರಕಾರ ನಾವು ಏನೇನು ಸಿದ್ಧತೆ ಮಾಡ್ಕೊಂಡಿದ್ದೀವಿ ಮತ್ತು ಮುಂದೆ ಏನೇನು ಮಾಡಬೇಕು ಅನ್ನೋದು ತಮ್ಮೆಲ್ಲರ ಮುಖಾಂತರ ನಾವು ಸಾರ್ವಜನಿಕರಲ್ಲಿ ಈ ಒಂದು ಸಂದೇಶವನ್ನು ತಲುಪಿಸುವ ಉದ್ದೇಶದಲ್ಲಿ ನಾವು ನಿಮಗೆಲ್ಲ ಕರೆಸಿದ್ದೀವಿ. ಸೊ ತಮಗೆ ಮತ್ತೊಮ್ಮೆ ಸ್ವಾಗತ. ತಮಗೆ ಗೊತ್ತಿರೋ ಪ್ರಕಾರ ಚುನಾವಣೆ ನೋಟಿಸು ಹೊರಡಿಸುವ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಚುನಾವಣೆ ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನಾಮಪತ್ರ ಪರಿಶೀಲನೆ ಮಾಡೋದು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನಾಮಪತ್ರ ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ನಮ್ಮಲ್ಲಿ ಚುನಾವಣೆ ನಡೆಯುವ ದಿನಾಂಕ ಇಪ್ಪತ್ತಾರು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಮತ ಎಣಿಕೆ ಆಗೋದು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಜೂನ್ ನಾಲ್ಕನೇ ತಾರೀಕಿಗೆ ಮತ ಎಣಿಕೆ ಆಗುತ್ತೆ. ಚುನಾವಣೆ ಪ್ರಕ್ರಿಯೆ ಸಂಪೂರ್ಣ ಮುಗಿಯೋದು ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಈ ಚುನಾವಣೆ ನಾಮಪತ್ರಕ್ಕೆ ಎಲ್ಲ ಸಂಬಂಧಿಸಿದ್ದು ಮಂಗಳೂರು ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ರಿಟರ್ನಿಂಗ್ ಆಫೀಸರ್ ಸೆವೆಂಟೀನ್ ದಕ್ಷಿಣ ಕನ್ನಡ ಮತಕ್ಷೇತ್ರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಿಟರ್ನಿಂಗ್ ಆಫೀಸರು, ನಾವು ಇಲ್ಲಿ ಅವರಿಗೆ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅಂತ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಆಗು ಹೋಗುಗಳಿಗೆ ನಾವು ಅವರಿಗೆ ಅಸಿಸ್ಟ್ ಮಾಡ್ತೀವಿ. ಅವರಿಗೆಲ್ಲ ಸಹಕಾರ ಮಾಡುವುದು ನಮ್ಮ ಕೆಲಸ. ನಮ್ಮ ಈ ತಾಲೂಕಾ ಆಡಳಿತ ಏನು ಇದು ಇದೆಯಲ್ಲ ಭವನ, ತಹಸೀಲ್ದಾರ್ ಕಚೇರಿ, ಇದು ನಮ್ಮ ಕಚೇರಿ ಅಧಿಕೃತವಾಗಿ ಇಲ್ಲಿ ಇದು ಕಚೇರಿ. ಮುಂದೆ ಯಾವುದೇ ಮೀಟಿಂಗು ಏನೇ ಇದ್ರೂ ಕೂಡ ಸಾರ್ವಜನಿಕರು ಆಗಿರ್ಬೋದು, ನಾಳೆ ಮುಂಬರುವ ದಿನಗಳಲ್ಲಿ ಅಭ್ಯರ್ಥಿಗಳಾಗಿರ್ಬೋದು, ರಾಜಕೀಯ ಪಕ್ಷಗಳು ಆಗಿರ್ಬೋದು, ನಮ್ಮನ್ನು ಇಲ್ಲಿ ಬಂದು ಸಂಪರ್ಕಿಸಬಹುದು.
ಸೊ ನಾವು ಕೂಡ ಜಿಲ್ಲೆಯಲ್ಲಿ ಸಮಗ್ರ ಚುನಾವಣೆ ನಡೆಸಲು ವಿವಿಧ ಕೆಲಸಗಳಿಗೆ ನೋಡಲ್ ಅಧಿಕಾರಿಗಳಂತ ಮಾಡಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಲ್ಲಿ, ನಮ್ಮ ಮತಕ್ಷೇತ್ರದಲ್ಲೂ ಕೂಡ ನಾವು ನೋಡಲ್ ಅಧಿಕಾರಿ ಅಂತ ಮಾಡಿದ್ದೀವಿ. ಸೊ ನೋಡಲ್ ಅಧಿಕಾರಿ ಮ್ಯಾನ್ ಮ್ಯಾನೇಜ್ಮೆಂಟು ಅದನ್ನು ನಾವು ಚಂದ್ರಕುಮಾರ್ ಅಂತ ಮಾಡಿದ್ದೀವಿ. ಸೊ ನೋಡಲ್ ಅಧಿಕಾರಿ ಫಾರ್ ಟ್ರೈನಿಂಗು ಸುಬ್ರಹ್ಮಣ್ಯ ಅಂತ ಮಾಡಿದ್ದೀವಿ. ನೋಡಲ್ ಅಧಿಕಾರಿ ಆ, ಎಲ್ಲ ಮಟೀರಿಯಲ್ ಮ್ಯಾನೇಜ್ಮೆಂಟು ಅದೆಲ್ಲ ವಾಸಂತಿ ಡೆಪ್ಯೂಟಿ ತಹಸೀಲ್ದಾರ್ ಅವರಿಗೆ ಮಾಡಿದ್ದೀವಿ. ಸೊ ಟ್ರಾನ್ಸ್ಪೋರ್ಟು ಮಾರುತಿ ಕಾಂಬ್ಳೆ ಅಂತ ಅವರಿಗೆ ಮಾಡಿದ್ದೀವಿ. Nodal officer for computerisation, cyber security, C vigil, ಎನ್ಕೋಡು, Suvidha app ಇದೆಲ್ಲ ರೋಷನ್ ಲಾಯ್ ಕುಟಿನಾ ಅಂತಿದ್ದಾರೆ, ಅವರು ಮಾಡಿದ್ದೀವಿ. So nodal officer for SVEEP Paramesh, taluk panchayat executive officer ಅವರಿಗೆ ಮಾಡಿದ್ದೀವಿ. So nodal officer for law and ಆರ್ಡರ್ಗೆ ಸತ್ಯನಾರಾಯಣ ಸರ್ಕಲ್ ಇನ್ಸ್ಪೆಕ್ಟರು ಅವರಿಗೆ ಮಾಡಿದ್ದೀವಿ. ಸೊ ಇ ವಿ ಎಮ್ ಮಷಿನ್ಸ್ಗೆ ನೋಡಲ್ ಆಫೀಸರು ಗುರು ಗುರುಪ್ರಸಾದ್ ಅಂತಿದ್ದಾರೆ, Assistant Director Horticulture Agriculture. So nodal officer for model code of conduct Paramesh, executive officer ಅಂತಿದ್ದಾರೆ. So nodal officer for expenditure Channappa Gowda ಅಂತಿದ್ದಾರೆ. Nodal officer for postal ballot Ramesh B O ಇದ್ದಾರೆ. Nodal officer for media Jayamala P D O ಇದ್ದಾರೆ. ಸೊ ಕಮ್ಯುನಿಕೇಷನ್ ಪ್ಲ್ಯಾನು ಸಾಹಿನಾ ಅಂತಿದ್ದಾರೆ. ನೋಡಲ್ ಆಫೀಸರ್ ಫಾರ್ ಎಲೆಕ್ಟ್ರಾನಿಕ್ ಚಂದ್ರಕಾಂತ್ ಅಂತಿದ್ದಾರೆ. Nodal officer for complaint redressal Poornima deputy tahsildar ಇದ್ದಾರೆ. So nodal officer for welfare ನಮ್ಮ ಇಬ್ಬರು ತಹಸೀಲ್ದಾರ್ಗಳನ್ನು ನಾವು ಮಾಡಿದ್ದೀವಿ. ಸೊ ತಮಗೆ ಆ, ತಮ್ಮ ಮೂಲಕ ಹೇಳಬೇಕಂದ್ರೆ model code of conduct model code of conduct ನಿನ್ನೆಯಿಂದ ಜಾರಿಯಾಗಿರುವುದರಿಂದ ಸೊ ನಮ್ಮಲ್ಲಿ ಆ, ಆ, ಏನು defacement of government property, private property, public property ಅಂತ ಆ್ಯಕ್ಟ್ ಅಡಿಯಲ್ಲಿ ಸೊ ನಮ್ಮಲ್ಲಿ ಅನಧಿಕೃತವಾಗಿರುವಂತಹ ಎಲ್ಲ ಬ್ಯಾನರು, ಬಂಟಿಂಗು, ಪೋಸ್ಟರ್ಸು ಮತ್ತು ಸಂಬಂಧಪಟ್ಟ ಎಲ್ಲ ಆ, ಏನು ವೆಬ್ಸೈಟಲ್ಲಾಗಿರ್ಬೋದು, ಈ ರಾಜಕೀಯ ವ್ಯಕ್ತಿಗಳ ಭಾವಚಿತ್ರ ಆಗಿರ್ಬೋದು, ಅವರೆಲ್ಲ ಡೀಟೇಲ್ಸನ್ನು ನಾವು ತೆಗಿತಾ ಇದ್ದೀವಿ. ಸೊ ಅದು ನಮಗೆ ಇಪ್ಪತ್ನಾಲ್ಕು ಗಂಟೆ ಕಾಲಾವಕಾಶ, ನಲವತ್ತೆಂಟು ಗಂಟೆ ಕಾಲಾವಕಾಶ, ಎಪ್ಪತ್ತೆರಡು ಗಂಟೆ ಕಾಲಾವಕಾಶ ಇರೋದ್ರಿಂದ ಸೊ ಇಮಿಡಿಯೇಟ್ಲಿ ಏನೇನು ಮಾಡಬೇಕು ಆ ಕಾರ್ಯದಲ್ಲಿ ನಾವು ಸನ್ನದ್ಧರಾಗಿದ್ದೀವಿ. ಸೊ ತಮ್ಮ ಮೂಲಕ ಹೇಳಬೇಕು ಅಂದರೆ, ಎಲ್ಲಾದರೂ ಅಲ್ಪ ಸ್ವಲ್ಪ ಏನಾದರೂ ಅಂಥದ್ದು ಕೆಲಸ ಆಗದೇ ಇದ್ದ ಪಕ್ಷದಲ್ಲಿ ನಮಗೆ ಕೂಡಲೇ ಈ ಸಿ ವಿಜಿಲ್ ಆ್ಯಪ್ ಮುಖಾಂತರ, ಇಲ್ಲಾಂದರೆ ತಾವು ನಮಗೆ ಕಂಟ್ರೋಲ್ ರೂಮಲ್ಲಿ ಫೋನ್ ಮಾಡಿಕೊಂಡ್ರೆ ನಾವು ಇಮಿಡಿಯೇಟ್ಲಿ ಆ್ಯಕ್ಟ್ ಮಾಡ್ತೀವಿ. ಯಾಕಂದರೆ ನಮ್ಮ ಸಹಯೋಗ ಸಹಕಾರ ಇದ್ದರೆ ಎಲ್ಲ ಸುಲಲಿತವಾಗಿ, ನಿಷ್ಪಕ್ಷಪಾತವಾಗಿ, ಪಾರದರ್ಶಕವಾಗಿ, ವ್ಯವಸ್ಥಿತವಾಗಿ ಒಂದು ನಾವು ಚುನಾವಣಾ ಪ್ರಕ್ರಿಯೆಯನ್ನು ಮುಗಿಸ್ಬೋದು, ಯಾವುದೇ ಅಡೆತಡೆ ತೊಂದರೆ ಇರದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ತಮ್ಮ ಮೂಲಕ ನಾವು ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಅದೇ ರೀತಿ ನಮ್ಮ ಆ, ತಾಲೂಕಲ್ಲಿ ಟೋಟಲ್ ಮತದಾರರ ಸಂಖ್ಯೆ ಮತದಾರರ ಸಂಖ್ಯೆ ಎರಡು ಲಕ್ಷ ಎಪ್ಪತ್ತು ಸಾವಿರದ ಮೂವತ್ತೈದು ಇದೆ ಆ್ಯಸ್ ಆನ್ ಟುಡೇ.
ಏಳು ಸಾವಿರ, ಎರಡು ಲಕ್ಷ ಏಳು ಸಾವಿರ. ಎರಡು ಲಕ್ಷ ಎರಡು ಲಕ್ಷದ ಏಳು ಸಾವಿರ.
ಎರಡು ಲಕ್ಷ ಎರಡು ಲಕ್ಷ ಏಳು ಸಾವಿರದ ಮೂವತ್ತೈದು. ಸೊ ಅದರಲ್ಲಿ ಒಂದು ಲಕ್ಷ ಇಪ್ಪ ಎರಡು ಸಾವಿರದ ಐವತ್ತೊಂದು ಪುರುಷರು, ಒಂದು ಲಕ್ಷ ನಲವತ್ತೊಂಬತ್ತು ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮಹಿಳೆಯರಿದ್ದಾರೆ. ಸೊ ನಮ್ಮಲ್ಲಿ ನೂರ ಎಪ್ಪತ್ತೆರಡು ಜನ ಸರ್ವಿಸ್ ವೋಟರ್ಸ್ ಇದ್ದಾರೆ. ನಮ್ಮಲ್ಲಿ ಯುವ ಮತದಾರರು ಈ ವರ್ಷ ನಾವು ನಾಲ್ಕು ಸಾವಿರದ ಐದುನೂರ ಅರವತ್ತ್ಮೂರು. ನಾವು ಇನ್ನು ಮುಂದೆ ಎಲ್ಲ ಮತಗಟ್ಟೆಗೂ ಕೂಡ ಇನ್ನೊಂದು ಸಲ ವಿಸಿಟ್ ಮಾಡ್ತೀವಿ. ಸೊ ಮತಗಟ್ಟೆಯಲ್ಲಿ ಏನು ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಏನಿರ್ತಿದೆಯಲ್ಲ, ಆ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸು ಮತದಾರರು ಬರುವವರಿಗೆ ಎಲ್ಲ ಪೂರಕವಾಗಿರುವಂಥ ವಾತಾವರಣವನ್ನು ಮುಂಬರುವ ದಿನಗಳಲ್ಲಿ ನಾವು ನಿರ್ಮಾಣ ಮಾಡುತ್ತೇವೆ. ಸೊ ಜನರಿಗೆ ತಮ್ಮ ಮುಖಾಂತರ ಏನು ಹೇಳ್ಬೇಕಂದ್ರೆ, ಹೊಸ ಮತದಾರರಾಗಿರ್ಬೋದು, ಅವರು ಮತದಾರರ ಪಟ್ಟಿಯಲ್ಲಿ ನಿರಂತರವಾಗಿ ನಾವು ನೋಂದಾವಣೆ ಮಾಡಿಕೊಳ್ಳಿಕ್ಕೆ ನಮ್ಮಲ್ಲಿ ವೋಟರ್ಸ್ ಹೆಲ್ಪ್ಲೈನ್ ಆ್ಯಪ್ ಅಂತಿದೆ, ಎನ್ ವಿ ಎಸ್ ಪಿ ಅಂತಿದೆ, ಆಯಿತಾ, ಬಿ ಎಲ್ ಒ ಆ್ಯಪ್ ಅಂತಿದೆ. ಸೊ ಇದರ ಮುಖಾಂತರ ಅವರು ತಮ್ಮ ಹೆಸರನ್ನು ಸೇರ್ಪಡೆ ಮಾಡ್ಕೋಬೋದು. ಏನಾದರೂ ತಿದ್ದುಪಡಿ ಮಾಡಬೇಕು, ಅದು ಹೊಸ ಹೆಸರು ತಿದ್ದುಪಡಿ, ಹೆಸರು ಸೇರಿಸಲಿಕ್ಕೆ ಫಾರ್ಮ್ ನಂಬರ್ ಸಿಕ್ಸ್ ಮಾಡಬೇಕಾಗತ್ತೆ. ಅವ್ರು ತಿದ್ದುಪಡಿ ಮಾಡಬೇಕಂದ್ರೆ ಫಾರ್ಮ್ ನಂಬರ್ ಏಟ್ ಹಾಕಬೇಕಾಗತ್ತೆ. ಇನ್ ಕೇಸ್ ಡಿಲಿಷನ್ ಮಾಡಬೇಕಂದ್ರೆ ಫಾರ್ಮ್ ನಂಬರ್ ಸೆವೆನ್ ಹಾಕಬೇಕಾಗತ್ತೆ. ಆದರೆ ಸೆವೆನ್ಗೆ ಒಂದು ಪ್ರೊಸೀಜರ್ ಇದೆ, ನಾವು ಸುವೋ ಮೋಟೋ ಡಿಲಿಷನ್ ಯಾವುದು ಮಾಡೋದಿಲ್ಲ. ಇದು ten days before last date of nomination ಅಂತಿದೆ. ಅಂದರೆ ಇಪ್ಪತ್ತ ನಾಲ್ಕನೇ ತಾರೀಕುವರೆಗೂ ಯಾರು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳಲಿಕ್ಕೆ ಅಪ್ಲಿಕೇಶನ್ ಕೊಡ್ತಾರೋ ಅವರನ್ನು ಮುಂಬರುವ ಚುನಾವಣೆಯಲ್ಲಿ ಅಕ್ಸೆಪ್ಟೆಡ್ ಇದ್ದಿದ್ದನ್ನು ಕನ್ಸಿಡರ್ ಮಾಡ್ತೀವಿ. ಆ ದಿನಾಂಕ ಆದ ನಂತರ ಏನಾದರೂ ಅಪ್ಲಿಕೇಶನ್ ಕೊಟ್ಟಿದ್ರೆ ಅವರನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವು last date of withdrawal of nomination, sorry, last date of nomination ನಾಲ್ಕನೇ ತಾರೀಕು ಇರೋದ್ರಿಂದ ಮೈನಸ್ ಟೆನ್ ಡೇಸು. ಈ V H A, voters helpline app, ಇವೆಲ್ಲ ಆ್ಯಪ್ ಇದ್ದಾವೆ. ಈ ಆ್ಯಪ್.
ಸೊ ಇವಾಗ ತಮಗೆ ಗೊತ್ತಿರೋ ಪ್ರಕಾರ ಮಾದರಿ ನೀತಿ ಸಂಹಿತೆ ಜಾರಿಯಾಗಿದೆ. ಸೊ ನಮ್ಮಲ್ಲಿ ನಾವು ಎಲ್ಲ ರೀತಿಯ ಟೀಮ್ಸ್ಗಳನ್ನು ಮಾಡ್ಕೊಂಡಿದ್ದೀವಿ. ಈ ಟೀಮ್ಸನ್ನು ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಮಾಡಿದ್ದೀವಿ, ಅದು ಒಂಬತ್ತು ಟೀಮ್ ಇದೆ. ಸೊ ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ ಅಂದರೆ ಚೆಕ್ ಪೋಸ್ಟು. ಚೆಕ್ ಪೋಸ್ಟು ನಾವು ನಮ್ಮ ತಾಲೂಕಿಗೆ ಅಂದರೆ ಈ ಸುಳ್ಯ ಮತಕ್ಷೇತ್ರಕ್ಕೆ ಐದು ಚೆಕ್ ಪೋಸ್ಟ್ಗಳಿದ್ದಾವೆ. ಐದು ಚೆಕ್ ಪೋಸ್ಟಲ್ಲಿ ಎರಡು ಚೆಕ್ ಪೋಸ್ಟು, ಮೂರು ಚೆಕ್ ಪೋಸ್ಟು ಕೇರಳ ಮತ್ತು ಕರ್ನಾಟಕ ಗಡಿ ಭಾಗದಲ್ಲಿದೆ, ಬಾರ್ಡ್ರಲ್ಲಿದೆ. ಅದರಲ್ಲಿ ನಾವು ಮರೂರು ಚೆಕ್ ಪೋಸ್ಟನ್ನು ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ. ಆ್ಯಂಡ್ ಅನದರ್ ಎರಡು ಚೆಕ್ ಪೋಸ್ಟ್ ಇದ್ದಾವೆ. ಅದು ಎರಡು ಚೆಕ್ ಪೋಸ್ಟನ್ನು ಕೇರಳದವರು ಪೊಲೀಸ್ನವರು ಮತ್ತು ಅವರ ಚುನಾವಣೆ ಸಿಬ್ಬಂದಿಗಳು ಮೇಂಟೈನ್ ಮಾಡ್ತಾ ಇದ್ದಾರೆ.
ಐದು ಚೆಕ್ ಪೋಸ್ಟ್ಗಳು ಯಾವುದು?
ಅದು ಬಿಟ್ಟರೆ ಸಂಪಾಜೆ ಕಲ್ಲುಗುಂಡಿ ಚೆಕ್ ಪೋಸ್ಟ್ ಅಂತಿದೆ, ಅದು ನಮ್ಮದು ಮತ್ತು ಮಡಿಕೇರಿ ಬಾರ್ಡ್ರಲ್ಲಿ ಅದು ರೆಡಿಯಾಗಿದೆ. ಮತ್ತು ಗುಂಡ್ಯಾ ಚೆಕ್ ಪೋಸ್ಟು ಅದು ಸಕಲೇಶ್ಪುರ ಅಂದರೆ ನಮ್ಮ ಜಿಲ್ಲೆ ಮತ್ತು ಹಾಸನ ಜಿಲ್ಲೆ, ಎಲ್ಲ ಚೆಕ್ ಪೋಸ್ಟು ರೆಡಿಯಾಗಿದ್ದಾವೆ. ಅಲ್ಲಿ ಇವತ್ತಿಂದ ಆಲ್ರೆಡಿ ಟೀಮ್ಸು ಕೂಡ ಹೋಗಿದ್ದಾರೆ, ಅವರೆಲ್ಲ ಟ್ರೈನಿಂಗ್ ಕೊಟ್ಟಿದ್ದೀವಿ. ಅದರ ಜೊತೆ ಜೊತೆಗೆ ಇವೆಲ್ಲ ಟೀಮ್ ಜೊತೆಗೆ ಇದು ಸರ್ವೆಲೆನ್ಸ್ ಟೀಮ್ ಮಾಡ್ಕೊಂಡಿದ್ದೀವಿ, ವಿ ಬಿ ಟೀಮ್ ಮಾಡ್ಕೊಂಡಿದ್ದೀವಿ, ಎಲ್ಲ ಟೀಮ್ಸನ್ನು ನಾವು ಮಾಡ್ಕೊಂಡಿದ್ದೀವಿ. ಸೊ ಚುನಾವಣೆಗೆ ಎಲ್ಲ ರೀತಿಯಿಂದ ಸನ್ನದ್ಧರಾಗಿದ್ದೀವಿ.
ಉಳಿದ ಎರಡು ಚೆಕ್ ಪೋಸ್ಟ್.
ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಆಫೀಸರು ಎಲ್ಲನೂ ಮಾಡ್ಕೊಂಡಿದ್ದೀವಿ.
ಸೂಕ್ಷ್ಮ ಅತಿ ಸೂಕ್ಷ್ಮ.
ಪೋಲಿಂಗ್ ಸ್ಟೇಷನ್ಸ್ ಇದ್ದಾವೆ, ಅದರಲ್ಲಿ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ನಾವು ಒಂದು ಮೂವತ್ತೆಂಟು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಮುಂಬರುವ ದಿನಗಳಲ್ಲಿ ಆ ಕ್ರಿಟಿಕಲ್ಗೆ ಏನೇನು ಟ್ಯಾಕಲ್ ಮಾಡಬೇಕು ಅದನ್ನು ನಿಮ್ಮ ನಾವು ಮುಂದೆ ಮಾಡ್ತೀವಿ. ಸೊ ನಮ್ಮಲ್ಲಿ ಕಂಟ್ರೋಲ್ ರೂಮು ಕೂಡ ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಸೊ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒನ್ ನೈನ್ ಫೈವ್ ಜೀರೋ ಅದು twenty four bar seven toll free number ಇರ್ತದೆ. ಅದರ ಜೊತೆ ಜೊತೆಗೆ ನಾವು ಸುಳ್ಯದಲ್ಲಿ zero eight two five seven two three one two three one ಇದು ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಇರ್ತದೆ. ಸೊ ಅದರ ಜೊತೆ ಜೊತೆಗೆ ಇವಾಗೆಲ್ಲ ಇನ್ಫಾರ್ಮೇಷನ್ ಟೆಕ್ನಾಲಜಿ ಜಾಸ್ತಿ ನಾವು ಅಳವಡಿಸೋದು, ನಮ್ಮ ಕೆಲಸ ಸುಗಮವಾಗಲು ನಾವು ಸುವಿಧಾ ಆ್ಯಪ್ ಅಂತ ಮಾಡ್ಕೊಂಡಿದ್ದೀವಿ. ಸೊ ಸುವಿಧಾ ಆ್ಯಪ್ ಮುಖಾಂತರ ನಾವು ಎಲ್ಲ ಪರ್ಮಿಷನನ್ನು ಕೊಡ್ತೀವಿ. So N four nodal app ಅಂತಿದೆ ಫಾರ್ ಆಲ್ ಅಪ್ರೂವಲ್ಲು. ಆ್ಯಂಡ್ ನಾಳೆ ನಾವು ಕೌಂಟಿಂಗಲ್ಲೂ ಕೂಡ ನಾವು ಅದನ್ನು ಯೂಸ್ ಮಾಡ್ಕೊಳ್ತೀವಿ. ಸೊ ನೋ your candidate ಅಂತ ಆ್ಯಪ್ ಇದೆ. ಸೊ ತಮ್ಮ ತಮ್ಮ ಕ್ಯಾಂಡಿಡೇಟು ಯಾರ್ಯಾರು ನಾಮಿನೇಷನ್ ಮಾಡ್ತಾರೆ ಆ ಕ್ಯಾಂಡಿಡೇಟ್ ಬಗ್ಗೆ ಪ್ರತಿಯೊಂದು ವಿವರವಾದ ವಿವರಣೆ ವಿವರಣೆ ಆ ಆ್ಯಪಲ್ಲಿ ಗೊತ್ತಾಗ್ತದೆ. ಸೊ ನಾವು ಯಾರಿಗೆ ಓಟ್ ಹಾಕಬೇಕು, ಯಾರಿಗೆ ಓಟ್ ಹಾಕಬಾರ್ದು ಅಂತ ನಮ್ಮ ವಿವೇಚನೆಗೆ ಆ ಅಭ್ಯರ್ಥಿಗಳ ಪ್ರತಿಯೊಂದು ಡೀಟೇಲ್ಸ್ ಕೂಡ ಜನಸಾಮಾನ್ಯರಿಗೆ ಎಲ್ಲರಿಗೆ ಗೊತ್ತಾಗಲಿಕ್ಕೆ ಈ ಆ್ಯಪನ್ನು E C I, Election Commission of India ಮಾಡಿದೆ. ಸೊ ಅದರ ಜೊತೆ ಜೊತೆಗೆ C Vigil app, C Vigil app ಒಂದು ಗೌಪ್ಯವಾಗಿರುವಂಥ ಆ್ಯಪ್. ಸೊ ಯಾರಾದರೂ ಏನಾದರೂ ಚುನಾವಣೆ ನೀತಿ ಸಮಿತಿಗೆ ಸಂಬಂಧಪಟ್ಟಂಗೆ ಏನಾದರೂ ವೈಲೇಷನ್ ಆಗಿತ್ತಂದರೆ, ಸೊ ಈ ಸಿ ವಿಜಿಲ್ ಆ್ಯಪಿಂದ ಅವರನ್ನು ಯಾವುದೇ ವ್ಯಕ್ತಿ ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಕಂಪ್ಲೇಂಟ್ ಯಾರು ರೈಸ್ ಮಾಡ್ತಾರಂತ ಈ ಆ್ಯಪಲ್ಲಿ ಗೊತ್ತಾಗಲ್ಲ. ಸೊ ಆ ಕಂಪ್ಲೇಂಟ್ ರೈಸ್ ಆಗ್ತಾ ಇದ್ದಂಗೆ ನಮಗೂ ಕೂಡ ಜವಾಬ್ದಾರಿ ಆಗ್ತದೆ. ನಮ್ಮ ಎಲ್ಲ ತಂಡದವರು ಹೋಗಿ ಆ ಕಂಪ್ಲೇಂಟನ್ನು ಅಟೆಂಡ್ ಮಾಡಿ ಕ್ಲೋಸ್ ಮಾಡಬೇಕಾಗತ್ತೆ. ಸೊ ಇದನ್ನು ಕೂಡ ಜನರು ಜಾಸ್ತಿ ಜಾಸ್ತಿ ಉಪಯೋಗ ಮಾಡಬೇಕು. ಸೊ ಈಗ ಪರ್ಸನ್ ವಿತ್ ಡಿಸೆಬಿಲಿಟಿ ಅಂತಿದೆ, ಅವರು ಕೂಡ ನಾವು ಸಕ್ಷಮ್ ಆ್ಯಪ್ ಅಂತ ಇದೆ. ಅಂದರೆ ಅವ್ರಿಗೆ ಅವರ ಪೋಲಿಂಗ್ ಸ್ಟೇಷನ್ ಅದರಲ್ಲಿ ಎ ಎಮ್ ಎಫ್ ಇದೆ ಇಲ್ಲೋ, ಅಲ್ಲಿ ವೆಲ್ಫೇರ್ ಆಫೀಸರ್ ಯಾರಿದ್ದಾರೆ, ಬಿ ಎಲ್ ಒ ಯಾರಿದ್ದಾರೆ, ತಮಗೆ ಏನಾದರೂ ತಮ್ಮ ಮನೆಯಿಂದ ಪೋಲಿಂಗ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಏನಾದರೂ ಅವ್ರಿಗೆ ತೊಂದರೆ ಆಗಿತ್ತಂದರೆ ಅದನ್ನು ಕೂಡ ಚುನಾವಣಾ ಆಯೋಗ ನಮ್ಮ ನಮ್ಮ ಮುಖಾಂತರ ಅವರನ್ನು ನಾವು ಪೋಲಿಂಗ್ ಸ್ಟೇಷನ್ಗೆ ಹೋಗಿ ಅವರಿಗೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟು ವೋಟಿಂಗ್ ಹಾಕಿಸಿ ಮತ್ತೆ ಹೊರಗೆ ಅವ್ರಿಗೆ ಅವರ ಮನೆಗೆ ಬಿಡುವಂಥ ಜವಾಬ್ದಾರಿಯೂ ಕೂಡ ನಮ್ಮ ಮೇಲಿದೆ. ಸೊ ಅದನ್ನು ಕೂಡ ನಾವು ಜನರು ತಿಳ್ಕೋಬೇಕು ಇದರಿಂದ. ಸೊ ಅದಕ್ಕೆ ನಾವು ಸಕ್ಷಮ್ ಆ್ಯಪ್ ಅಂತ ಮಾಡಿದ್ದೀವಿ. ಸೊ ನಿಮಗೆ ಈ ಹಿಂದೆ ಹೇಳ್ದಂಗೆ ವೋಟರ್ಸ್ ಹೆಲ್ಪ್ಲೈನ್ ಆ್ಯಪ್ ಇದೆ. ಅದರಲ್ಲಿ ತಮ್ಮ ವೋಟ್ ವೋಟಿಂಗ್ ಬಗ್ಗೆ, ತಮ್ಮ ಎಪಿಕ್ ಕಾರ್ಡ್ ಬಗ್ಗೆ, ತಮ್ಮ ವೋಟ್ ಎಲ್ಲಿದೆ, ಯಾವ ಮತಕ್ಷೇತ್ರ, ಸೊ ಯಾವ ಇದರ ಮತ ಇದು ಮತಗಟ್ಟೆಯಲ್ಲಿದೆ ಎಲ್ಲನೂ ಕೂಡ ಅದನ್ನು ತಿಳ್ಕೋಬೇಕು. ಈ ಸಲ ನಾವು ಇ ಎಸ್ ಎಮ್ ಎಸ್ ಅಂತ ಆ್ಯಪ್ ಮಾಡಿದ್ದೀವಿ. ಈ ಸೀಸರ್ ಮ್ಯಾನೇಜ್ಮೆಂಟ್ ಅಂದರೆ ನಾವು ಯಾವುದೇ ವಸ್ತುವನ್ನು, ದುಡ್ಡನ್ನು, ಈ ಫ್ರೀ ಬೀಸ್ ಅಂತ ಹೇಳ್ತೀವಲ್ಲ, ಮಟೀರಿಯಲ್ಸನ್ನು ಯಾವುದಾದ್ರು, ಇಲ್ಲ ಅಂದರೆ ಇದು ಅದು ಮದ್ಯ, ಇದೇನೋ ಸೀಸ್ ಮಾಡ್ತೀವಲ್ಲ, ಲಿಕ್ಕರು, ಕ್ಯಾಶು, ಕಾಯಿನ್ಸು, ಫ್ರೀ ಬೀಸು, ಇದನ್ನು ನಾವು ಈ ಆ್ಯಪಲ್ಲಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, just to bring the transparency. So web applications ಇದ್ದಾವೆ, ಅದನ್ನು ಕೂಡ ಜನರಿಗೆ ತಿಳ್ಕೊಬೇಕಾಗತ್ತೆ. ಸೊ ಇದಕ್ಕೆ ನಾನು ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅಂತ ಇದ್ದೀನಿ. ಸೊ ನಂದು ಪರ್ಸ್ನಲ್ ಮೊಬೈಲ್ ನಂಬರ್ ಇದೆ ಆ್ಯಂಡ್ ನಮ್ಮ ಸಿ ಯು ಜಿ ನಂಬರ್ ಕೂಡ ಇದೆ. ಸೊ ಆ ನಂಬರು ಕೂಡ ನಮಗೆ ನಾನು ಶೇರ್ ಮಾಡ್ತೀನಿ. ಅದ್ರ ಜೊತೆ ಜೊತೆಗೆ ನಮ್ಮ inspector number, tahsildar number, E O number, important functionaries ಈ ನಂಬರು ಕೂಡ ನಾವು ನಿಮಗೆ ಶೇರ್ ಮಾಡ್ತೀವಿ. ಎನಿಥಿಂಗ್ ನಾವು ನಾವು ಯಾವಾಗಲೂ ಕಾಂಟ್ಯಾಕ್ಟ್ನಲ್ಲಿ ಇರ್ತೀವಿ. ಕಂಟ್ರೋಲ್ ರೂಮ್ ಇರ್ತದೆ, ಎಲ್ಲ ಇರ್ತದೆ. ನಮ್ಮದು ಮನವಿ ಏನಂದರೆ, ಈ ಪೇಡ್ ನ್ಯೂಸು ತಮಗೆ ಗೊತ್ತಿರೋ ವಿಷಯ ಇದು. ಈ ಪೇಡ್ ನ್ಯೂಸ್ದು ಸ್ವಲ್ಪ ನೀವು ಅಂದರೆ ಏನು ನಿಯಮಾನುಸಾರ ಇತ್ತಂದರೆ ತಾವು ಮಾಡಿ. ಪೇಡ್ ನ್ಯೂಸ್ ಪೇಡ್ ನ್ಯೂಸ್ ಅದರ ಬಗ್ಗೆ ಸ್ವಲ್ಪ ತಾವು ಗಮನ ಹರಿಸಬೇಕಾಗುತ್ತೆ. ಅದ್ರ ಜೊತೆ ಜೊತೆಗೆ ವದಂತಿಗಳು ಇದ್ದಾವೆ, ವದಂತಿಗಳನ್ನು ಪ್ರೋತ್ಸಾಹ ಮಾಡಬಾರ್ದು. ಅಂಥದ್ದೇನಾದರೂ ತಮ್ಮ ತಮಗೆ ಗೊತ್ತಿತ್ತಂದರೆ ನಮಗೆ ಅಡ್ವಾನ್ಸ್ ಆಗಿ ಹೇಳ್ಬಿಡಿ, ಸೊ that ನಾವು ಕೂಡ ಸನ್ನದ್ಧರಾಗ್ತೀವಿ. ಸೊ ಈ ವಿಷಯದಲ್ಲಿ ತಮ್ಮ ಸಹಕಾರ ನಮಗೆ ಭಾಳ ಇಂಪಾರ್ಟೆಂಟ್. ನಾವು ನಮ್ಮ ಮತ್ತು ಜನರ ಮಧ್ಯದಲ್ಲಿ ಒಂದು ಕೊಂಡಿಯಾಗಿ ಕೆಲಸ ಮಾಡ್ತೀವಿ. ಸೊ ಹಾಗಾಗಿ ತಮ್ಮ ಸಹಕಾರ, ಸಲಹೆ, ಸೂಚನೆ ನಮಗೆಲ್ಲ ಅಗತ್ಯ ಇರ್ತದೆ. ಇಷ್ಟೇ ಇವತ್ತಿಂದ ಪ್ರೆಸ್ ಕಾನ್ಫರೆನ್ಸ್. ನಾವು ಫಸ್ಟು ಜನರಿಂದ ಆಲಿಸೋಣ, ನಮ್ಮ ಹಂತದಲ್ಲಿ ಆ ಕಾರಣನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡೋಣ. ಸಾಧ್ಯ ಆಗದೇ ಇದ್ದಲ್ಲಿ ಯಾರ ಕಡೆಯಿಂದ ಬಗೆಹರುತ್ತೆ ಅವ್ರ ಕಡೆಯಿಂದ ಬಗೆಹರಿಸೋಣ ಮುಂಬರುವ ದಿನಗಳಲ್ಲಿ.
ಸರ್.
ಬಟ್ ನಮ್ಮ ಏನು ಇನ್ನೂರ ಮೂವತ್ತ್ಮೂರು ಮತಗಟ್ಟೆಗಳಿದ್ದಾವೆ, ಎಲ್ಲ ಮತಗಟ್ಟೆಗಳಲ್ಲಿ ಯಾವುದು ಮತಗಟ್ಟೆಯಲ್ಲೂ ಕೂಡ ಸಾವಿರದ ಐದುನೂರು ವೋಟರ್ಸು ಕ್ಕಿಂತ ಜಾಸ್ತಿ ಇರೋದ ಇರುವ ಮತಗಟ್ಟೆ ಇಲ್ಲ. ಹಾಗಾಗಿ ಬೆಳಿಗ್ಗೆಯಿಂದ ಏನು ಸಾಯಂಕಾಲ ಸ್ಟಾರ್ಟ್ ಇರ್ತದೆ, ಆ ಮತಗಟ್ಟೆ ಸಮಯದಲ್ಲಿ ನಾವು hundred percent out of hundred percent ಬಂದರೂ ಕೂಡ ಎಲ್ಲರ ಕಡೆಯಿಂದ ಮತದಾನ ಮಾಡಿಸ್ಕೋಬೋದು. ಆ್ಯಂಡ್ ಮೋರ್ ಎವರ್ ನಾವು ಮತಗಟ್ಟೆ ಅಧಿಕಾರಿಗಳಿಗೆ ಮೂರು ಹಂತದಲ್ಲಿ ಟ್ರೈನಿಂಗ್ ಕೊಡ್ತೀವಿ ಮುಂಬರುವ ದಿನಗಳಲ್ಲಿ. ನಮ್ಮ ಸೆಕ್ಟರ್ ಆಫೀಸರ್ಸ್ಗೆ ಈಗಾಗಲೇ ಟ್ರೈನಿಂಗ್ ಕೊಟ್ಟಿದ್ದೀವಿ. ಇ ವಿ ಎಂ ಮಷೀನ್ಸು ಏನು ವಿದ್ಯುನ್ಮಾನ ಮಷಿನ್ಗಳಿದಾವಲ್ಲ, ಅದನ್ನು ಹೆಂಗೆ ಉಪಯೋಗ ಮಾಡಬೇಕು, ಅವು ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಕೈ ಕೊಟ್ಟಾಗ ಇಮಿಡಿಯೇಟ್ಲಿ ಹೆಂಗೆ ರಿಪ್ಲೇಸ್ಮೆಂಟ್ ಮಾಡಬೇಕು, ಅದಕ್ಕೆ ಅಡಿಷ್ನಲ್ ರಿಸರ್ವ್ ಮಷಿನ್ಸು ಕೂಡ ನಮ್ಮಲ್ಲಿ ಇರ್ತವೆ. ಸೊ ಹಾಗಾಗಿ ಕಾಲಹರಣ ಮಾಡದೆ, ಯಾರಿಗೂ ತೊಂದರೆ ಕೊಡದೆ ನಾವು ಸುಲಲಿತವಾಗಿ ಎಲೆಕ್ಷನ್ ಮಾಡಬಹುದು.
ಸರ್, ನಮ್ಮ ಕೆ ಡಿ
ಅದರ ಜೊತೆ ಜೊತೆಗೆ ಏನಾದರೂ ಅಡ್ವಾನ್ಸ್ ಕನ್ಫ್ಯೂಸ್ ಇತ್ತಂದರೆ will immediately act, ನಾವು ಅದನ್ನು ನೋಡ್ಕೊಳ್ತೀವಿ.
ಮತದಾನದ
ಸೊ ಅದಕ್ಕೆ ಆ- ಆ ವಿಷಯದಲ್ಲಿ ಹೇಳಿದೆ, ಒಂದು ಟೆಕ್ನಿಕಲ್ ಪಾಯಿಂಟ್ ಆಫ್ ವ್ಯೂ ಹೇಳಿದೆ. ಅಂದರೆ ನಾನು ಎಲಿಜಿಬಲ್ ಇದ್ದೀನಿ, ಆ, ಹಂಗಿದೆ ಹಿಂಗಿದೆ. ಯಾಕಂದ್ರೆ ಕೆಲವರು ಲಾಂಗ್ ಕ್ಯೂ ನೋಡ್ಕೊಂಡು ಬಿಟ್ಟು ಹೋಗ್ಬಿಡ್ತಾರೆ. ನಾವು ಸ್ಪೆಷಲ್ ಆಗಿ ಕ್ಯೂ ಕೂಡ ಮಾಡಿಸ್ತೀವಿ ಈ ಸಲ, ಎಸ್ಪೆಷಲಿ ಅಂಗವಿಕಲರಿಗೆ, ಅಂದರೆ ಅವ್ರಿಗೆ, ಆ, ಗರ್ಭಿಣಿ ಸ್ತ್ರೀಯರಿಗೆ, ಹಾಲುಣಿಸೋ ತಾಯಂದ್ರಿಗೆ, ಮತ್ತು ಚಿಕ್ಕ ಮಕ್ಕಳು ಇರ್ತಾರಲ್ಲ ಅಂತ ಅಂಥವ್ರಿಗೆ, ಮತ್ತು ವೃದ್ಧರಿಗೆ, ಅವ್ರಿಗೂ ನಾವು ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತೀವಿ. ಏನು ತೊಂದರೆ ಇಲ್ಲ. ಈ ಧಾರ್ಮಿಕ ಸಾಂಸ್ಕೃತಿಕ ಈ ಏನು ಜಾತ್ರೆ ಇರ್ತವೆ, ಅವು ಇರ್ತವೆ, ಅದಕ್ಕೆ ಯಾವುದು ನಾವು ತಡೆ ಹಿಡಿಯೋದಿಲ್ಲ. ಆದರೆ ಅಲ್ಲಿ ಯಾವುದೇ ರೀತಿಯ ರಾಜಕೀಯವಾಗಿ ಆ, ಅದನ್ನು ಉಪಯೋಗ ಮಾಡ್ಕೋಬಾರ್ದು. ಅದು that should be very neutral. ಈ ಹಿಂದೆ ಬರತಕ್ಕಂಥ ಎಲ್ಲ ಜಾತ್ರೆ ಆಗಿರ್ಬೋದು, ಮಹೋತ್ಸವ ಆಗಿರ್ಬೋದು, ಅದನ್ನು ನಾವು ನಿಲ್ಸೋಕ್ಕಾಗಲ್ಲ, ನಡೀತಾ ಇರ್ತದೆ. ಈ ಹಿಂದೆ ಮಾಡ್ಕೊಂಡು ಬರುವಂಥದ್ದನ್ನ ಮಾಡ್ತಾರೆ. ಹೊಸದಾಗಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ಅದನ್ನು ಸ್ವಲ್ಪ ನಾವು ಮತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಮತ್ತು ಲೋಕಲ್ ಬಾಡಿನವರು ಅದರ ಬಗ್ಗೆ ಯೋಚನೆ ಮಾಡ್ತೀವಿ.
ಅದಕ್ಕೆ ಪರ್ಮಿಷನ್ ಏನಾದರೂ
ಅಂದರೆ ನಮಗೆ ಲಾ ಆ್ಯಂಡ್ ಆರ್ಡರ್ ಮತ್ತು ಎಮ್ ಸಿ ಸಿ ವೈಲೇಷನ್ ಆಗಬಾರ್ದು ಅಷ್ಟೇ.
ಸ್ಪೆಷಲ್ ಪರ್ಮಿಷನ್ ತಗೊಳ್ಬೇಕಾಗ್ತದೆ.
ಅದೇ ಲಾ ಆ್ಯಂಡ್ ಆರ್ಡರ್ ಮತ್ತು ಎಮ್ ಸಿ ಸಿ ವೈಲೇಷನ್ ಆಗದೇ ಇರುವಂಥದ್ದು ತಗೋಬೇಕಾಗತ್ತೆ.
ಹಾಗಲ್ಲ ಸರ್, ಆಲ್ರೆಡಿ ಆಲ್ರೆಡಿ ಇರುವಂಥ
ಯಾಕೆ ತಗೋಬೇಕಾಗತ್ತೆ ಅಂದರೆ ಈ ಅವರು ಕೊಡುವಂಥ ಪರ್ಮಿಷನು ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಹಾಕಿರೋದಿಲ್ಲ. ಈಗ ಮಾದರಿ ಮಾದರಿ ನೀತಿ ಸಂಹಿತೆ ಬಂದಿರೋದ್ರಿಂದ ಮಾದರಿ ನೀತಿಯ ಸಂಹಿತೆಗೆ ಒಳಪಟ್ಟಿರುವಂಥ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ನಾವು ಹಾಕ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ವೈಲೇಷನ್ ಮಾಡಿಬಿಟ್ರೆ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವಾಗ ನಾವು ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡಿದ್ದೀವಿ. ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಒಂದು ಸುವಿಧಾ exclusively for candidates and political parties. ಇನ್ನೊಂದು ಅದರ cannot be connected with any networks. ಗೊತ್ತಾಯ್ತಲ್ಲ, ಸ್ಟ್ಯಾಂಡ್ ಅಲೋನ್. ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ನಮ್ಮಲ್ಲಿ ಎಲ್ಲ ಬ್ಯಾಟ್ರಿ ಗಿಟ್ರಿ ಎಲ್ಲ ಸ್ಪೇರ್ ಇಟ್ಟಿರ್ತೀವಿ ಮುಂದೆ. ನೀವು ಹೇಳ್ದಂಗೆ technical E V M battery, E V ಎಮ್ಗೆ ಒಂದು ಬ್ಯಾಟ್ರಿ ಇರ್ತದೆ ಸೆವೆನ್ ಪಾಯಿಂಟ್ ಫೈವ್ ಮತ್ತು ಇನ್ನೊಂದು twenty two point five watts battery ಇರ್ತದೆ. ನಮ್ಮ ಸೆಕ್ಟರ್ ಆಫೀಸರ್ ಹತ್ರ ನಾವು ಅಡ್ವಾನ್ಸ್ ಬ್ಯಾಟ್ರಿ, ಸ್ಪೇರ್ ಬ್ಯಾಟ್ರಿ ಇಟ್ಟಿರ್ತೀವಿ.
ಕಳೆದ ಸಲ ಕೆಲವು
ಮಾಡೋ ಎಲ್ಲ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೀವಿ.
Timing seven.